ಇಳಕಲ್ ನಗರ ಪೊಲೀಸ್ ಠಾಣೆಯಲ್ಲಿ ಪುನೀತ್ ಕೆರೆ ಹಳ್ಳಿ ಮುಸ್ಲಿಂ ಸಮುದಾಯದ ವತಿಯಿಂದ ದೂರು ದಾಖಲು ಈ ಸಂದರ್ಭದಲ್ಲಿ ಚಾವಣಿ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು ಅಹಮದ್ ಅವರು ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂತಹ ಜಮೀರ್ ಅಹ್ಮದ್ ಅವರಿಗೆ ಮತ್ತು ಮುಸ್ಲಿಂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಟ್ಟು ಮಾಡಿದ್ದಕ್ಕಾಗಿ ನಾವು ಇವತ್ತು ನಿಲ್ಕಲ್ ನಗರದ ಸಮಸ್ತ ಜನತೆಯನ್ನು ಒಳಗೊಂಡು ಆತನ ಮೇಲೆ ಒಂದು ಏನು ದೂರನ್ನು ದಾಖಲಿಕ್ಕೆ ಇವತ್ತು ಬಂದಿದ್ದೇವೆ ನಿಜವಾಗ್ಲೂ ಕೂಡ ನಾವು ಸಂವಿಧಾನಾತ್ಮಕವಾಗಿ ಹೇಳಬೇಕಂತಂದರೆ ಏನು ಕರ್ನಾಟಕ ಸರ್ಕಾರದ ಜಮೀರ್ ಅವರು ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಏನು ಮಾತಾಡಿದ್ದಾರೆ ಆಮ್ ಆದಿಯೂ ಕೂಡ ನಾನು ಇವು ಇವತ್ತಿನ ಮುಖಾಂತರ ನನ್ನ ಖಂಡನೆಯನ್ನು ವ್ಯಕ್ತಪಡಿಸ್ತೇನೆ ಯಾಕಂದರೆ ಸಂವಿಧಾನದಲ್ಲಿ ಆತನಾಗಿ ಯಾವುದೇ ವ್ಯಕ್ತಿಗೆ ಧರ್ಮದ ಆಧಾರದ ಮೇಲೆ ಬಣ್ಣದ ಆಧಾರದ ಮೇಲೆ ತಾರತಮ್ಯ ಮಾಡೋದಿಲ್ಲ ಅಂತೇಳಿ ಹೇಳಿದೆ ಅದಾಗಿಯೂ ಕೂಡ ನೇರವಾಗಿ ಪುನೀತ್ ಕೆರೆಹಳ್ಳಿ ಎಂಬ ಒಬ್ಬ ಪಿಂಪ್ ಒಬ್ಬ ಏನು ಕೊಲೆ ಘಡಕ ಇವು ಈಗಾಗಲೇ ಇದ್ರಿಶ್ ಪಾಶನ ಕೊಲೆ ಆರೋಪದಲ್ಲಿ ಜೈಲಿನಿಂದ ಬೇಲ್ ಮೇಲೆ ಹೊರಗಿರುವಂಥ ಒಬ್ಬ ವ್ಯಕ್ತಿ ಏನು ಪ್ರಚೋದನಾತ್ಮಕವಾಗಿ ನಾವು ಆರಾಧಿಸುವಂಥ ಅಲ್ಲಾಹನ ಮೇಲೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂತಂದರೆ ಇವರಿಗೆ ಆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟವರು ಯಾರು ಅಂತೇಳಿ ನಾನು ಕೇಳಿಕೆ ಬಯಸ್ತಾ ಇದ್ದೀನಿ ಇವ್ನು ತಿಳ್ಕೊಂಡಿರ್ಬೋದು ಇಂಥ ವ್ಯಕ್ತಿಗಳಿಗೆ ಈಗಾಗಲೇ ಏನಾಗಿದೆ ಅಂತೇಳಿ ಕೆಲವೊಬ್ಬರು ಇದ್ದಾರೆ ಇಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನಲ್ಲಿ ಕೆಲವೊಬ್ಬ ವ್ಯಕ್ತಿಗಳು ಈ ತರನಾದಂತ ವರ್ತನೆಗಳನ್ನು ಮಾಡ್ತಾ ಇದ್ದಾರೆ ಈ ಥರನಾದ ವರ್ ವರ್ತನೆಗಳನ್ನು ಮಾಡೋದರಿಂದ ಮುಸಲ್ಮಾನರು ಎದ್ತಾರೆ ಅಂತೇಳಿ ಅವರು ಭಾವನೆಯನ್ನು ಅದನ್ನು ತಿಳ್ಕೊಂಡಿದ್ರೆ ತಮ್ಮ ಗಮನಿಸಬಹುದು ಮೊನ್ನೆ ಇದೇ ತೆರದಾಳದಲ್ಲಿ ಈ ಯತ್ನಾಳ ಒಬ್ಬ ಒಬ್ಬ ಕೋಮುಕ್ರಿಮಿ ಅವನು ಕೂಡ ಕೋಮುಕ್ರಿಮಿ ಒಕ್ ವಿಷಯವನ್ನು ಇಟ್ಕೊಂಡು ತಾನೇ ಸುಪ್ರೀಂ ಅನ್ನುವ ರೀತಿಯಲ್ಲಿ ಮಾತನಾಡುವಂಥ ಯತ್ನಾಳಿಗೆ ತೇರದಾಳದ ಮತಕ್ಷೇತ್ರದಲ್ಲಿ ಅಲ್ಲಿಯ ಜನತೆ ಹಿಂದೂ ಬಾಂಧವರು ಅವರನ್ನೇ ವೇದಿಕೆಯಿಂದ ಕೆಳಗಿಸಿದಂಥ ವಿಚಾರವನ್ನು ಕೂಡ ತಮ್ಮ ಗಮನಕ್ಕೆ ಬರ್ತಾ ಇದೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕೋಮು ಕ್ರಿಮಿಗಳಲ್ಲಿ ಇಂಥ ಕೋಮು ಕ್ರಿಮಿಗಳಿಗೆ ಜನರೇ ಉತ್ತರ ಕೊಡ್ತಾರೆ ಆದರೆ ನಾವು ಯಾವುದಕ್ಕೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ತಾ ಇಲ್ಲ ಇವತ್ತು ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಈ ಒಂದು ಇಲ್ಕಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಆತನ ಮೇಲೆ ದೂರನ್ನು ದಾಖಲಿಸ್ತೇವೆ ಕಾನೂನಾತ್ಮಕವಾಗಿ ಆತನ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂತೇಳಿ ನಾನು ವಿನಂತಿಸ್ತೇನೆ नाला okay. माध्यम